ವೀಕ್ ನಲವತ್ತೈದರ ಕಲರ್ಸ್ ಕನ್ನಡ ವಾಹಿನಿಯ ಸೀರಿಯಲ್ಸ್ಗಳ ಟಿ ವಿ ಆರ್ನ ನೋಡ್ಕೊಂಡು ಬರೋಣ ಬನ್ನಿ. ನಂದಗೋಕುಲ ಸಿಕ್ಸ್ ಪಾಯಿಂಟ್ ನೈನ್ ತುಂಬಾ ಜಾಸ್ತಿ ಆಗಿದೆ ಟಿ we are ಈ ಸಲ ಕಲರ್ಸ್ ಕನ್ನಡದು. ಮುದ್ದು ಸೊಸೆ six point two, Prema Kavya five point nine ಮೂರನೇ ಸ್ಥಾನ ಹಾಗೂ ಭಾರ್ಗವಿ ಎಲ್ ಎಲ್ ಬಿ ಕೂಡ ಫೈವ್ ಪಾಯಿಂಟ್ ನೈನ್ ಮೂರನೇ ಸ್ಥಾನದಲ್ಲಿದೆ. ಇನ್ನು ನಾಲ್ಕನೇ ಸ್ಥಾನದಲ್ಲಿ Bhagyalakshmi five point six, Gandhada Gudi five ratings ಇದ್ದಿದ್ದು ಈ ವಾರ ಫೈವ್ ಪಾಯಿಂಟ್ ಟೂ ಆಗಿದೆ. ಇನ್ನು ಟೂ ಪಾಯಿಂಟ್ ಸಿಕ್ಸ್ ಇದ್ದಿದ್ದ Yajamana Ramachari two point eight ಆಗಿದೆ. ಇನ್ನು ಬಿಗ್ ಬಾಸಿಗೆ ಬಂದರೆ ಸೆವೆನ್ ಪಾಯಿಂಟ್ ತ್ರೀ. Zee Kannada ವಾಹಿನಿಯ ಈ ವಾರದ ಟಿ ಆರ್ ಪಿಯನ್ನು ನೋಡ್ಕೊಂಡು ಬರೋಣ ಬನ್ನಿ. ತುಂಬ ಸ್ವಲ್ಪ ಕಡಿಮೆ ಆಗಿದೆ, ನೈನ್ ಬಿಲೋ ಬರ್ತಿದ್ದು ನೈನ್ಗಿಂತ ಕಡಿಮೆ ಬಂದಿದೆ. ಅಣ್ಣಯ್ಯ ಏಯ್ಟ್ ಪಾಯಿಂಟ್ ನೈನ್, ಅಮೃತಧಾರೆ ಕೂಡ ಏಯ್ಟ್ ಪಾಯಿಂಟ್ ನೈನ್ ಫಸ್ಟ್ ಪ್ಲೇಸಲ್ಲಿದೆ. ಇನ್ನು ಕರ್ಣ ಸೆಕೆಂಡ್ ಪ್ಲೇಸಲ್ಲಿದೆ, eight point seven T V ಆರ್ನ ಪಡ್ಕೊಂಡಿದೆ. ಇನ್ನು ಲಕ್ಷ್ಮೀ ನಿವಾಸ ಮೂರನೇ ಸ್ಥಾನದಲ್ಲಿದೆ, ಸೆವೆನ್ ಪಾಯಿಂಟ್ ಫೋರ್. ಇನ್ನು ಪುಟ್ಟಕ್ಕನ ಮಕ್ಕಳು ನಾಲ್ಕನೇ ಸ್ಥಾನ ಸಿಕ್ಸ್. ಇನ್ನು ಶ್ರೀ ರಾಘವೇಂದ್ರ ಮಹಾತ್ಮೆ ಫೈವ್ ಪಾಯಿಂಟ್ ಸೆವೆನ್ ಪಡ್ಕೊಂಡಿದೆ. ಇನ್ನು ನಾನಿನ್ನ ಬಿಡಲಾರೆ ಫೈವ್ ಪಾಯಿಂಟ್ ಸಿಕ್ಸ್. ಇನ್ನು Brahmagantu four point eight T V ಆರ್ನ ಪಡ್ಕೊಂಡಿದೆ. ಇನ್ನು Shravani Subrahmanya four point six T V ಆರ್ನ ಪಡ್ಕೊಂಡಿದೆ.